ಮೊದಲನೇದಾಗಿ ಕರ್ನಾಟಕದ ಹಿತದೃಷ್ಟಿಯಿಂದ ನಾವು ಚರ್ಚೆ ಮಾಡೋದೇ ಆದ್ರೆ ಖಂಡಿತವಾಗ್ಲೂ ಕುರ್ಚಿ ಅನ್ನೋದು ಯಾವುದೋ ಒಬ್ಬ ವ್ಯಕ್ತಿಯ ಸ್ವಂತ ಆಸ್ತಿಯಲ್ಲ ಅಥವಾ ಅವನ ಅನುವಂಶಿಕವಾಗಿ ಬಂದಿದ್ದಲ್ಲ. ನಿಮ್ಗೆ ಗೊತ್ತಿದೆ, ಐದು ಸಾವಿರಕ್ಕೆ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಅವಮಾನ ಅಂತೇಳಿ. ಸಮಾಜವಾದಿ ಹಿನ್ನೆಲೆಯೆಲ್ಲ ಬಂದು ಒಂದಷ್ಟು ಸಾಮಾಜಿಕ ನ್ಯಾಯ ಪರವಾಗಿ ಹೋರಾಡಿದ್ದ ಸಿದ್ದರಾಮಯ್ಯನವರು ಬಹುತೇಕ ಅವರು ರಾಜಕೀಯ ಆ, ಅಂತಿಮ ಹಂತದಲ್ಲಿದ್ದಾರೆ ಅನ್ಸುತ್ತೆ. ಸಿದ್ದರಾಮಯ್ಯನವರು ಬಹುತೇಕ ಆ, ಇನ್ನೊಂದು ಬಜೆಟ್ ಅನ್ನ ಮಂಡಿಸಿ ಏಪ್ರಿಲ್ ಏಪ್ರಿಲ್ ಮೇ ಸುಮಾರಿನಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಆಡಳಿತವನ್ನ ಆ, ಹಸ್ತಾಂತರಿಸಬಹುದು. ಅಥವಾ ಮತ್ತಿನ್ನೊಬ್ಬ ದಲಿತ ನಾಯಕರನ್ನ, ಒಬ್ಬ ಮುಸ್ಲಿಂ ನಾಯಕರನ್ನ, ಒಬ್ಬ ಲಿಂಗಾಯತ ನಾಯಕನನ್ನ ಉಪಮುಖ್ಯಮಂತ್ರಿಗಳು ಮಾಡೋ ಮುಖಾಂತರ ಡಿ ಕೆ ಶಿವಕುಮಾರ್ ಅವರಿಗೆ ಆ, ಅಧಿಕಾರ ಹಸ್ತಾಂತರ ಆಗುವ ಸಾಧ್ಯತೆನೂ ಇದೆ. PeepalTV ವೀಕ್ಷಕರಿಗೆ ನಮಸ್ಕಾರ. ನಾನು Vivekananda H K. ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲಿ ನೋಡಿದ್ರು, ಏನು ಎಲ್ಲಿ ಹೋಟೆಲ್ಗೆ ಹೋಗಲಿ ಅಥವಾ ಬಸ್ಸು ಅಥವಾ ಎಲ್ಲೇ ಪ್ರಯಾಣ ಮಾಡಲಿ ಅಥವಾ ಯಾವುದೇ ಸಂಜೆಯ ಗೋಷ್ಠಿಗಳಿರಲಿ, ಎಲ್ಲಿ ಎಲ್ಲಿ ಸೇರಿದ್ರು ಕೂಡ ಎಲ್ಲೂ ಟಿ ವಿ ಮಾಧ್ಯಮಗಳಿಂದ ಹಿಡಿದು ಸಾಮಾನ್ಯ ಜನರವರೆಗೂ ಒಂದೇ ಒಂದು ಚರ್ಚೆ, ಕರ್ನಾಟಕದ ರಾಜಕೀಯದಲ್ಲಿ ಕುರ್ಚಿ ಏನು ನಡೀತಾ ಇದೆ, ಕುರ್ಚಿಯ ಫೈಟ್ ಏನು ನಡೀತಾ ಇದೆ ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರು ಐದು ವರ್ಷ ಕಂಟಿನ್ಯೂ ಆಗ್ತಾರ ಅಥವಾ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರ ಹೇಗೆ, ಅಥವಾ ಅವರಿಬ್ರು ಆಗ್ಲಿಲ್ಲ ಅಂದ್ರೆ ಮೂರನೇ ವ್ಯಕ್ತಿ ಯಾರಾಗಬಹುದು, ಅಥವಾ ಒಬ್ಬರನ್ನ ಮಾಡಿದಾಗ ಇನ್ನೊಬ್ರು ವಿರೋಧ ಪಕ್ಷದ ಜೊತೆ ಹೋಗಿ ಈ ಸರ್ಕಾರವನ್ನ ಬೀಳಿಸಿ ಅವರು ಆಡಳಿತ ಮಾಡ್ತಾರ. ಈ ರೀತಿ ಕಂಪ್ಲೀಟ್ ಎಲ್ಲರೂ ಅದೇ ಬಗ್ಗೆ, ಅಂದ್ರೆ ರಾಜಕೀಯ ಆಸಕ್ತಿ ಇರೋರು ಅದೇ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಆ ಅದೇ ಹೇಗೆ ನೀವು ಕೆಲವು ಮಹಿಳೆಯರು ಮತ್ತು ಅವರೆಲ್ಲ ಈ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ತಾರೆ ಏನು ಅಂತೇಳಿ ಆ ಬಗ್ಗೆ ಏನು ಚರ್ಚೆ ಮಾಡ್ತಾರಲ್ಲ, ಅದೇ ರೀತಿ ಈಗ ರಾಜಕೀಯದ ಈ ಬಿಗ್ ಬಾಸ್ ಕುರ್ಚಿ ಯಾರಿಗೆ ಸಿಗುತ್ತೆ ಅನ್ನುವ ಚರ್ಚೆ ನಡೀತಾ ಇದೆ. ಸಿ ಇದನ್ನ ಬೇರೆ ಬೇರೆ ಒಂದು ರಾಜಕೀಯವಾಗಿ ವಿಮರ್ಶೆ ಮಾಡ್ಬೋದು, ಇನ್ನೊಂದು ಆಡಳಿತಾತ್ಮಕವಾಗಿ ವಿಮರ್ಶೆ ಮಾಡೋದು, ಮತ್ತೊಂದು ಒಟ್ಟು ಕರ್ನಾಟಕದ ಹಿತದೃಷ್ಟಿಯಿಂದ ಚರ್ಚೆ ಮಾಡೋದು. ಮೊದಲನೇದಾಗಿ ಕರ್ನಾಟಕದ ಹಿತದೃಷ್ಟಿಯಿಂದ ನಾವು ಚರ್ಚೆ ಮಾಡೋದೇ ಆದ್ರೆ ಖಂಡಿತವಾಗ್ಲೂ ಕುರ್ಚಿ ಅನ್ನೋದು ಯಾವುದೋ ಒಬ್ಬ ವ್ಯಕ್ತಿಯ ಸ್ವಂತ ಆಸ್ತಿಯಲ್ಲ ಅಥವಾ ಅವನ ಅನುವಂಶಿಕವಾಗಿ ಬಂದಿದ್ದಲ್ಲ. ಅದು ಒಂದು ಸಂವಿಧಾನಾತ್ಮಕ ಹುದ್ದೆ, ಜನಗಳಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ಮತ್ತು ಅವರಲ್ಲಿ ಆಯ್ಕೆ ಮಾಡುವಂತಹ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರೆ, ಕೆಲವು ಮಂತ್ರಿಗಳಾಗ್ತಾರೆ. ಅವರು ಕೂಡ ಸರ್ಕಾರಿ ಸಂಬಳದಿಂದಲೇ ಬದುಕೋದು, ಅಂದ್ರೆ ನಾವು ತೆರಿಗೆ ಹಣದಿಂದಲೇ ಅವರು ಬದುಕ್ತಾ ಇರ್ತಾರೆ. ಕುರ್ಚಿಗಾಗಿ ಅಥವಾ ಒಂದು ಸ್ಥಾನಕ್ಕಾಗಿ, ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಇಷ್ಟೊಂದು ರೀತಿಯಲ್ಲಿ ಫೈಟ್ ಮಾಡೋದಿದೆಯಲ್ಲ, ಇದೇ ಅತ್ಯಂತ ಅಸಹ್ಯಕರವಾದದ್ದು. ಯಾರೇ ಆಗಿರ್ಲಿ, ಅದೇನು ಕರ್ನಾಟಕಕ್ಕೆ ಅಥವಾ ಈ ಈಗಿನ ಸರ್ಕಾರಕ್ಕೆ ಮಾತ್ರ ಸೀಮಿತವಲ್ಲ, ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀವಿ. ಆ ಅದಕ್ಕೆ ಯಾಕೆ ನೀವು ಯಾಕೆ ಜಗಳ ಮಾಡ್ತೀರಿ? ಅದು ಯಾವುದು ನಿಮ್ಮ ಸ್ವಂತ ಆಸ್ತಿ ಏನಲ್ವಲ್ಲ, ಅದು ಒಂದು ಪೋಸ್ಟ್ ಅಂತಿರುತ್ತೆ, ಇಷ್ಟು ದಿನ ಅಂತಿರುತ್ತೆ, ಮಾಡಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಸಿ ಎಲ್ಲರೂ ನೀವು ನಮಗೆ ವೈರಾಗ್ಯದ ಬಗ್ಗೆ ಹೇಳ್ತೀರಿ, ತ್ಯಾಗದ ಬಗ್ಗೆ ಹೇಳ್ತೀರಿ, ಸ್ವತಂತ್ರ ಹೋರಾಟದ ಬಗ್ಗೆ ಹೇಳ್ತೀರಿ, ಆದರೆ ನೀವು ನಿಮ್ಮ ಕುರ್ಚಿಯನ್ನ ನಿಮಗೆ ಸಿಕ್ಕಿರುವಂತಹ ಅದೃಷ್ಟದ ಅಥವಾ ನಿಮ್ಮ ಶ್ರಮದಿಂದ ಸಿಕ್ಕಿರುವಂತಹ ಒಂದು ಅಧಿಕಾರವನ್ನ ಬಿಟ್ಟು ಕೊಡೋಕ್ಕೆ ಸಾಧ್ಯ ಇಲ್ಲದೆ ಇರೋದು ಅಥವಾ ಪಡೆಯಲಿಕ್ಕಾಗಿ ನೀವು ಮಾಡುವ ಈ ಕಸರತ್ತುಗಳಿದಾವಲ್ಲ, ಇದು ಅಸಹ್ಯ ಅನ್ನಿಸ್ಬೇಕಲ್ವೇ? ನೋಡಿ, ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನ ಅನ್ನೋದು ಒಂದೇ ಇರುತ್ತೆ. ಕರ್ನಾಟಕದಲ್ಲಿ ಏಳು ಕೋಟಿ ಜನ ಅಂದ್ರೆ ಅದು ಒಬ್ಬ ಉಪಮುಖ್ಯಮಂತ್ರಿ ಇಬ್ಬರ ಮೂವರ ಒಬ್ಬರ ಇದ್ರೆ ಅದು ಒಂದು ಎರಡು ಜನಕ್ಕೆ, ಮಂತ್ರಿಗಳು ಮೂವತ್ತೇಳು ಜನ, ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಜನ. ಅಂದ್ರೆ ಒಟ್ಟಾರೆಯಾಗಿ ನೀವು ನೀವು ಏನು ಈಗ ಶಾಸಕರು, ಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಇದ್ದೀರಲ್ಲ, ಇದು ಅತ್ಯಂತ ಇಡೀ ರಾಜ್ಯದ ಎಲ್ಲ ಅಧಿಕಾರಗಳನ್ನ ಹೊಂದಿರಬಹುದಾದಂತಹ ಒಂದು ಒಂದು ಗಣ್ಯ ಸ್ಥಾನಗಳು. ಬದುಕು ನಿಮಗೆ ಅಷ್ಟೊಂದು ಕೊಟ್ಟಿರುತ್ತೆ. ಅಷ್ಟೊಂದು ಕೊಟ್ಟ ನಂತರವೂ ಕೂಡ ನೀವು ಇನ್ನೊಂದು ಹೆಜ್ಜೆ ಇನ್ನೊಂದು ಹೆಜ್ಜೆಗಾಗಿ ದುರಾಸೆ ಪಡೋದಿದೆಯಲ್ಲ ಹೇಗೆ? ಸಿ, ಅನೇಕರು ಅನೇಕ ರೀತಿಯ ಕಷ್ಟದಲ್ಲಿರ್ತಾರೆ. ನಿಮ್ಗೆ ಗೊತ್ತಿದೆ, ಐದು ಸಾವಿರಕ್ಕೆ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಅವಮಾನ ಅಂತೇಳಿ. ಎಷ್ಟೋ ಜನ ಅಪಘಾತದಲ್ಲಿ ತಮ್ಮದಲ್ಲದ ತಪ್ಪಿಗೆ ಯಾವುದೋ ಒಂದು ಇದರಲ್ಲಿ ಸತ್ತೋಗ್ಬಿಡ್ತಾರೆ. ಇನ್ನೆಷ್ಟೋ ಜನ ಅನೇಕರು ನಿಮ್ಗೆ ಗೊತ್ತಿದೆ, ಹಾಸ್ಪಿಟ್ಲ್ಗಳಿಗೆ ಹೋಗ್ಬಿಟ್ರೆ ಆ ಕಡೆ ನಿಮಾನ್ಸ್ಗೂ ಈ ಕಡೆ ಕ್ಯಾನ್ಸರ್ ಹಾಸ್ಪಿಟ್ಲ್ಗೂ ಈ ಹೃದಯ ರೋಗ ಹಾಸ್ಪಿಟ್ಲ್ಗೆ ಹೋದ್ರೆ ಎಂತೆಂಥ ಚಿಕ್ಕ ವಯಸ್ಸಿನ ಮಕ್ಕಳೆಲ್ಲ ಸಾಯ್ತಾ ಇರ್ತಾರೆ. ಇನ್ನೂ ಎಷ್ಟೋ ಜನ ಇವತ್ತಿಗೂ ಕೂಡ ಅವರು ಬಯಸಿದ ಮೂರು ಹೊತ್ತಿನ ಆಹಾರವನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವರು ಇಷ್ಟಪಟ್ಟ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಕೋಟಿ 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 ಜನ ಇದ್ದಾರೆ ಒಳ್ಳೆ ಶಿಕ್ಷಣ ಆರೋಗ್ಯದಿಂದ ವಂಚಿತರಾಗಿರೋದು. ಆದ್ರೆ ನೀವುಗಳು ಶಾಸಕರಾಗೋ ಮುಖಾಂತರ, ಮಂತ್ರಿಗಳಾಗೋ ಮುಖಾಂತರ, ಮುಖ್ಯಮಂತ್ರಿಗಳಾಗೋದ್ರ ಮುಖಾಂತರ, ಅದರಲ್ಲೂ ಮೂರ್ ಸರಿ, ನಾಲ್ಕು ಸರಿ, ಐದ್ ಸರಿ, ಹತ್ತು ಸರಿ ಇದೆಲ್ಲ ಆಗೋದ್ರಲ್ಲಿ ಬದುಕು ನಿಮ್ಗೆ ಬಹಳಷ್ಟು ಕೊಟ್ಟಿರುತ್ತೆ. ಈಗ ಇನ್ನ ಮುಂದಿನ ಒಂದು ಒಂದು ಸ್ಥಾನ ನಿಮ್ಗೆ ಸಿಗದೇ ಇದ್ದಾಗ ನೀವು ತೃಪ್ತಿ ಪಡ್ಬೋದಲ್ವಾ? ಕೊರೋನಾ ಸಂದರ್ಭದಲ್ಲಿ ನಮ್ಮ ಅನೇಕ ಸಂಬಂಧಿಕರು, ಅನೇಕ ಸ್ನೇಹಿತರು, ಹಿತೈಷಿಗಳು ಆಗಾಗೆ ಸತ್ತೋಗ್ಬಿಟ್ರು. ಆದ್ರೆ ನಾವೆಲ್ಲ ಇನ್ನೂ ಉಳಿದಿದ್ದೀವಿ, ಅದೇ ಒಂದು ಸಾಧನೆ. ಅದಿದ್ರೂ ಕೂಡ ಎಷ್ಟೊಂದು ದುರಾಸೆ ಪಡ್ತೀರಿ. ಈ ದೃಷ್ಟಿಕೋನದಲ್ಲಿ ಆ ಆ ಅಧಿಕಾರದ ಕುರ್ಚಿಗಾಗಿ ಏನು ಫೈಟ್ ನಡೀತಾ ಇದೆಯಲ್ಲ, ಆ ಫೈಟ್ ಯಾರ್ಯಾರು ಮಾಡ್ತಿದ್ದಾರೆ ಮತ್ತು ಅವ್ರಿಗೆ ಯಾರ್ಯಾರು ಬೆಂಬಲ ಕೊಡ್ತಿದ್ದಾರೆ, ಅವ್ರನ್ನ ಯಾರು ಹೊರಗಡೆಯಿಂದ ಬೆಂಬಲಿಸ್ತಿದ್ದಾರೆ, ಎಲ್ಲರೂ ಕೂಡ ಖಂಡಿತವಾಗ್ಲೂ ಸ್ವಾರ್ಥಿಗಳು, ದುರಾಸಾ ವ್ಯಕ್ತಿಗಳು ಅಂತ ನೇರವಾಗಿ ಈ ದೃಷ್ಟಿಕೋನದಲ್ಲಿ ಹೇಳ್ಬೋದು. ಎರಡನೆಯದು ರಾಜಕೀಯ ಮಹತ್ವಾಕಾಂಕ್ಷೆಯ ದೃಷ್ಟಿಕೋನ. ಹೌದು, ನಾವು ರಾಜಕೀಯದಲ್ಲಿದ್ದೀವಿ, ಒಂದೊಂದೇ ಹೆಜ್ಜೆ ಮುಂದೆ ಇಟ್ಕೊಂಡು ಬರ್ತಾ ಇದ್ದೀವಿ. ಈಗ ನಾವು ಅದರ ಈಗ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಮುಖ್ಯಮಂತ್ರಿ ಸ್ಥಾನ ಇದೆಯಲ್ಲ, ಇದು ಅತ್ಯಂತ ಉನ್ನತವಾದ, ನಾನು ಆ ಗುರಿಯನ್ನ ಮುಟ್ಟಬೇಕು ಅಂತೇಳಿ ವೈಯಕ್ತಿಕ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು ಬಂದಿರುವ ದೃಷ್ಟಿಕೋನದಲ್ಲಿ ನೋಡೋಣ. ಹಾಗಾದ್ರೆ ಸಿದ್ದರಾಮಯ್ಯನವರು ಬಹುಶಃ ನನಗೆ ಜ್ಞಾಪಕ ಇದೆ, ಎಂಬತ್ಮೂರರಲ್ಲಿ ಏನೋ ಶಾಸಕರಾಗ್ತಾರೆ, ಅನಂತರ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗ್ತಾರೆ, ಅದಾದ್ಮೇಲೆ ಮಂತ್ರಿಗಳಾಗ್ತಾರೆ. ಹೀಗೆ ಹೆಚ್ಚು ಕಡಿಮೆ ಅಲ್ಲಿಂದ ಇಲ್ಲಿವರೆಗೂ ಒಂದು ಅವಧಿಗೇನೋ ಅವರು ಒಂದ ಎರಡು ಅವಧಿಗೂ ಏನೋ ಸೋತಿರ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಯಾವುದೋ ಒಂದು ಅಧಿಕಾರ ಸ್ಥಾನದಲ್ಲಿ ಅವರು ಇದ್ದಾರೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಅಧಿಕಾರ ಸ್ಥಾನವನ್ನ ಅನುಭವಿಸಿದಂತಹ ವ್ಯಕ್ತಿ ಈಗ ಈಗಲೂ ಕೂಡ ಸುಮಾರು ಏಳೂವರೆ ವರ್ಷಗಳು ಏಳು ವರ್ಷಗಳು ಇನ್ನು ಕೆಲವೇ ದಿನಗಳಲ್ಲಿ ಆ ದೇವರಾಜ ಅರಸು ಅವರ ಆ ಮುಖ್ಯಮಂತ್ರಿ ಅವಧಿಯ ದಾಖಲೆಯನ್ನು ಮುರಿತಾರೆ ಅಂತ ಹೇಳ್ತಿದ್ರು. ಇಷ್ಟರ ನಂತರ ಕೂಡ ಇನ್ನೂ ಕೂಡ ನನಗೆ ನಾನು ನಾನು ಈ ಅಧಿಕಾರದ ಕುರ್ಚಿಗೆ ಅಂಟುಕೊಂಡಿರ್ತೀನಿ, ಇನ್ನ ಎರಡನೆಯ ಸಾಲಿನ ನಾಯಕರನ್ನ ಬೆಳೆಸಲ್ಲ, ನಾನೊಬ್ಬ ಸಮಾಜವಾದಿಯಾಗಿದ್ದು ಆ ಜನಗಳಿಗೆ ಅನ್ನುವ ಇಲ್ದಂಗೆ ಅಧಿಕಾರದ ಕುರ್ಚಿಗೆ ಅಂಟಿಕೊಳ್ಳೋದಿದೆಯಲ್ಲ, ಅದನ್ನ ನಾವು ಖಂಡಿತವಾಗ್ಲೂ ಖಂಡಿಸ್ಲೇಬೇಕಾಗುತ್ತೆ. ಕಾರಣ ಏನಾದ್ರೂ ಇರಲಿ, ಜನ ಆಯ್ಕೆ ಮಾಡಿದರೆ ಅದೆಲ್ಲ ಬೇರೆ. ಸಿ ಇಲ್ಲಿ ಏನಾಗುತ್ತೆ, ಆರ್ಗ್ಯುಮೆಂಟ್ ಸೇಕ್ಗೆ ನೀವು ಏನೇ ಅಂಶಗಳನ್ನ ತಗೊಬರ್ಬೋದು. ಸಾಮಾನ್ಯವಾಗಿ ಈಗ ನಡೀತಾ ಇರೋ ಚರ್ಚೆ ಏನು ಅಂದ್ರೆ, ಎರಡೂವರೆ ವರ್ಷ ಆಗ ಸಿದ್ದರಾಮಯ್ಯನವರು ಇರ್ತಾರೆ ಮತ್ತು ಇನ್ನೆರಡೂವರೆ ವರ್ಷಕ್ಕೆ ಇನ್ನೊಬ್ರು ಮುಖ್ಯಮಂತ್ರಿ, ಪರ್ಟಿಕ್ಯುಲರ್ ಆಗಿ ಡಿ ಕೆ ಶಿವಕುಮಾರ್ ಅಂತೇಳಿ. ಸೊ ಆ ಒಪ್ಪಂದ ಆಗಿದೆ ಅಂತ ಹೇಳ್ತಾರೆ. ಸಿ ನೇರವಾಗಿ ಅದು ಸಾರ್ವಜನಿಕ ಆಗಿಲ್ಲ ಅಂದ್ರೂ ಸಾಮಾನ್ಯವಾಗಿ ಆ ರೀತಿಯ ಚರ್ಚೆ ನಡೀತಾ ಇದೆ. ಯಾವುದೋ ಒಂದು ಹಂತಕ್ಕೆ ಅದು ಆಗಬೇಕು, ಅದು ಆಗದೆ ಇರೋದ್ರಿಂದ ಸಿದ್ದರಾಮಯ್ಯನವರು ಕೂಡ ತಪ್ಪನ್ನು ಮಾಡ್ತಿದ್ದಾರೆ. ಎರಡನೇದಾಗಿ ಸಿ ಎಲ್ಲರೂ ಮಾತಾಡ್ಕೊಳೋದ್ರಿಂದ ಕನಕಪುರದಲ್ಲೇ ಆ ಒಬ್ಬ ಸಣ್ಣ ರೈತರ ಮಗ ಇಲ್ಲಿ ಬರ್ತಾರೆ. ಆ ಆಗಿನ ಕಾಲದ ಒಂದಷ್ಟು ಆ ಜನ ಆಂಟಿ ಎಲಿಮೆಂಟ್ಸ್ ಅಂತ ಏನೇ ಸೋಷಿಯಲ್ ಆಂಟಿ ಎಲಿಮೆಂಟ್ಸ್ ಅಂತಾರೆ, ಹಾಗೆ ಇದ್ದಂಥ ವಾತಾವರಣದಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಆ ಒಂಬತ್ತು ಬಾರಿಯ ಎಂಟು ಬಾರಿ ಒಂಬತ್ತು ಬಾರಿ ಗೆದ್ದು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಹಳ ದೊಡ್ಡ, ಆಮೇಲೆ ಇಡೀ ಭಾರತದಲ್ಲಿ ಎರಡನೇ ಶ್ರೀಮಂತ ಶಾಸಕರಾಗಿ ಇರುವಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡು ಏನೋ ಒಂದು ನನಗೆ ಬಂದಿರೋ ಸ್ಥಾನ ಅಥವಾ ಮುಂದೆ ಬರುತ್ತೋ ಬರಲ್ವೋ ಅಂತೇಳಿ ತೃಪ್ತಿ ಪಡದೆ ಅವರು ಕೂಡ ಜನರಿಗೆ ಏನೇ ಆಗಲಿ, ಪಕ್ಷಕ್ಕೆ ಏನೇ ಆಗಲಿ, ಸರ್ಕಾರಕ್ಕೆ ಏನೇ ಆಗಲಿ, ನಾನು ಏನು ಟಾರ್ಗೆಟ್ ಮಾಡಿದ್ದೀನಿ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅವರ ಒಂದು ಚಟುವಟಿಕೆಗಳೇನಿದಾವಲ್ಲ ಅದನ್ನು ಕೂಡ ಸ್ವಾರ್ಥ ದುರಾಸೆ ಅಂತ ಹೇಳಲೇಬೇಕಾಗುತ್ತೆ ನಾವು. ಯಾಕೆ ಹೇಗೆ ಈ ಈ ಒಂದು ಹೇಳ್ಬೇಕಂದ್ರೆ ರಾಜಕೀಯ ಮಹತ್ವಾಕಾಂಕ್ಷೆಗಳು ಇರ್ಲಿ ನಿಜ, ಆದ್ರೆ ಅದು ನಿಮ್ಮ ಇಡೀ ಸಿ ಈ ಜಗಳದಲ್ಲಿ ಇಡೀ ಆಡಳಿತ ವ್ಯವಸ್ಥೆ ಇದೆಯಲ್ಲ ಅದು ಖಂಡಿತ ಕುಸಿಯುತ್ತೆ. ಇನ್ನು ಎಂತೆಂಥವ್ರಿಗೆ ಏನೇನೋ ಸಮಸ್ಯೆಗಳಿರ್ಬೇಕಾದ್ರೆ ನೀವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎರಡರೂ ಫೈಟ್ ಮಾಡೋದಿದೆಯಲ್ಲ, ಅಂದ್ರೆ ಎಲ್ಲಾ ಕೊಟ್ಟ ನಂತರ ಅಕಸ್ಮಾತ್ ಎಷ್ಟೋ ಸರಿ ನೀವು ಫ್ಲೈಟಲ್ಲಿ ಓಡಾಡ್ತಿರ್ತೀರಿ, ಅಲ್ಲಿ ಓಡಾಡ್ತೀರಿ, ಇಲ್ಲಿ ಓಡಾಡ್ತಿರ್ತೀರಿ, ಇನ್ನೇನೋ ಕಾಯಿಲೆಗಳು ಬರ್ಬೋದು, ಸತ್ತೋಗ್ಬಿಟ್ರೆ ಹೋಗೇ ಬಿಡುತ್ತಲ್ಲ. ಆದ್ರೂ ನೀವು ಅದನ್ನು ಯೋಚನೆ ಮಾಡ್ಬೇಕಲ್ಲ, ಇರೋವರೆಗೂ ಪ್ರಯತ್ನ ಪಡಿ. ಈಗ ಒಳ್ಳೆ ಎಲ್ಲವನ್ನೂ ಮೀರಿದ ಎಲ್ಲ ಅಧಿಕಾರವನ್ನ ಪಡೆದಿದ್ದೀರಲ್ಲ, ಸೊ ಆ ಆಂಗಲ್ ಅಲ್ಲಿ ಇಬ್ಬರನ್ನು ಕೂಡ ಆ ದೃಷ್ಟಿಕೋನದಲ್ಲಿ ಖಂಡಿತವಾಗ್ಲೂ ನಾವು ಆ ಅವರು ಸ್ವಾರ್ಥ ದುರಾಸೆಗಳು ಅನ್ಬೇಕು. ಇನ್ನೊಂದು ದೃಷ್ಟಿಕೋನ, ಇವೆಲ್ಲವನ್ನು ಮರೀರಿ, ಈಗ ಏನು ಆಗಬಹುದು ಮುಂದೆ ಅಂತೇಳಿ. ಸಿ ಇದು ಊಹೆ, ಎಲ್ಲರೂ ಕೂಡ ಹೀಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತ ಖಚಿತವಾಗಿ ರಾಜಕೀಯದಲ್ಲಿ ಹೇಳೋದಿದೆಯಲ್ಲ, ಅದು ಕೂಡ ಊಹಾತ್ಮಕವಾಗಿರ್ಬೋದಕ್ಕೆ ಹೊರ್ತುನು ನಂಗೆ ಜ್ಯೋತಿಷ್ಯ ಗೊತ್ತು, ಹೀಗೆ ಆಗುತ್ತೆ, ನನ್ಗೆ ಇತಿಹಾಸ ಗೊತ್ತು, ನನಗೆ ಇಡೀ ಕರ್ನಾಟಕದ ರಾಜಕೀಯ ಗೊತ್ತು, ನನಗೆ ಸಿದ್ದರಾಮಯ್ಯನವರ ವ್ಯಕ್ತಿತ್ವ ಪರಿಚಯ ಇದೆ ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಪರಿಚಯ ಇದೆ ಅಂತೆಲ್ಲ ಏನೇ ಮಾತಾಡಿದ್ರು ಕೂಡ ರಾಜಕೀಯ ಒಂದು ಸಾಧ್ಯತೆಗಳ ಅವಕಾಶಗಳ ಒಂದು ಇದೇ ಹೊರ್ತುನು ಖಂಡಿತವಾಗ್ಲೂ ಅದು ನಿಶ್ಚಿತವಾಗಿ ಹೇಳೋದು ಮೂರ್ಖತನ ಆಗುತ್ತೆ. ಆದ್ರೆ ಊಹೆ ಮಾಡಬಹುದು. ಆ ಊಹೆ ಮಾಡೋದಾದ್ರೆ ಬಹುಶಃ ಈಗಿನ ಎಲ್ಲ ಒತ್ತಡಗಳನ್ನ ನೋಡಿದಾಗ ಸಮಾಜವಾದಿ ಹಿನ್ನೆಲೆಯೆಲ್ಲ ಬಂದು ಒಂದಷ್ಟು ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಡಿದ್ದ ಸಿದ್ದರಾಮಯ್ಯನವರು ಬಹುತೇಕ ಅವರು ರಾಜಕೀಯ ಆ ಅಂತಿಮ ಹಂತದಲ್ಲಿದ್ದಾರೆ ಅನ್ಸುತ್ತೆ. ಆ ಏಕೆಂದ್ರೆ ಪಕ್ಷ ನಿಷ್ಠೆ ಆ ಎಲ್ಲ ದೃಷ್ಟಿಯಿಂದ ನೋಡಿದಾಗ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಪಕ್ಷ ನಿಷ್ಠೆ ಮತ್ತು ಸಂಘಟನಾತ್ಮಕವಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಈಗಿರುವುದು ಎರಡೇ ಆಪ್ಷನ್ನು. ಸಿದ್ದರಾಮಯ್ಯನವರು ಬಹುತೇಕ ಆ ಇನ್ನೊಂದು ಬಜೆಟ್ ಅನ್ನ ಮಂಡಿಸಿ ಏಪ್ರಿಲ್ ಏಪ್ರಿಲ್ ಮೇ ಸುಮಾರಿನಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಆಡಳಿತವನ್ನ ಆ ಹಸ್ತಾಂತರಿಸಬಹುದು ಅನ್ನುವುದು ಬಹುತೇಕ ಒಂದಷ್ಟು ಆ ವಾಸ್ತವಕ್ಕೆ ಹತ್ತಿರ ಅಂತ ಅನ್ಸುತ್ತೆ. ಒಂದು ವೇಳೆ ಹಾಗಾಗ್ಲಿಲ್ಲ ಅನ್ನೋದಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಂದೆ ಇರಬಹುದಾದ ಆಯ್ಕೆಗಳನ್ನ ಅವರು ಪರಿಶೀಲಿಸ್ತಾರೆ. ಸೊ ಇಲ್ಲಿ ಕೇವಲ ಇವರಿಬ್ಬರೇ ವ್ಯಕ್ತಿಗಳಲ್ಲ, ಇಲ್ಲಿ ಆ ಪರಮೇಶ್ವರ್ ಅವರು ಮತ್ತು ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರುಗಳು ಕೂಡ ಪರ್ಯಾಯವಾಗಿ ಕೇಳಿ ಬರ್ತಾ ಇದೆ. ಅಂದ್ರೆ ರಾಜಕೀಯ ಪ್ರಬಲವಾಗಿ ಬಹುಶಃ ಅವರು ಆ ಸತೀಶ್ ಜಾರಕಿಹೊಳಿಯನ್ನ K P C C president ಮಾಡೋದ್ರ ಮುಖಾಂತರ ಅಥವಾ ಮತ್ತಿನ್ನೊಬ್ಬ ದಲಿತ ನಾಯಕರನ್ನ, ಒಬ್ಬ ಮುಸ್ಲಿಂ ನಾಯಕರನ್ನ, ಒಬ್ಬ ಲಿಂಗಾಯತ ನಾಯಕನನ್ನ ಉಪಮುಖ್ಯಮಂತ್ರಿಗಳು ಮಾಡೋ ಮುಖಾಂತರ ಡಿ ಕೆ ಶಿವಕುಮಾರ್ ಅವರಿಗೆ ಆ ಅಧಿಕಾರ ಹಸ್ತಾಂತರ ಆಗುವ ಸಾಧ್ಯತೆನೂ ಇದೆ. ಇಲ್ಲ ಅಂದ್ರೆ ಇನ್ನೂ ಐದು ವರ್ಷ ಆ ಸಿದ್ದರಾಮಯ್ಯನವ್ರನ್ನೇ ಮುಂದುವರ್ಸೋದಾದ್ರೆ ಖಂಡಿತವಾಗ್ಲೂ ಆಗ ರಾಜಕೀಯ ಸಿನಾರಿಯೋನೋ ಬೇರೆ ಆಗೋಗುತ್ತೆ. ಆಗ ಡಿ ಕೆ ಶಿವಕುಮಾರ್ ಅವರು ಇನ್ನೇನಾದ್ರೂ ಪವರ್ಫುಲ್ ಪೋಸ್ಟ್ಗಳನ್ನ ಕೇಳ್ತಾರೋ ಅಥವಾ ಇನ್ನೇನಾದ್ರೂ ಅವ್ರು ಹೇಳ್ತಾರೋ, ಯಾಕೆಂದ್ರೆ ಆ ಸಾಧ್ಯತೆಯನ್ನು ಅವ್ರಿಗೂ ಗೊತ್ತಿದೆ. ಕರ್ನಾಟಕದ ರಾಜಕೀಯ ಇತಿಹಾಸವನ್ನ ನೋಡಿದಾಗ, ಚುನಾವಣಾ ಇತಿಹಾಸವನ್ನ ಕಳೆದ ಮೂವತ್ತು ವರ್ಷಗಳಿಂದ ಒಂದ್ಸರಿ bjp, ಒಂದ್ಸರಿ congress, ಒಂದ್ಸರಿ jds, ಈ ತರ ಪಕ್ಷಗಳು ಬದಲಾಗ್ತಾ ಇದೆ. ಒಂದೇ ಪಕ್ಷ ಹತ್ತು ವರ್ಷ ಕಂಟಿನ್ಯೂಸ್ ಆಗಿ ಬಂದೇ ಇಲ್ಲ. ಸೊ ಆ ಕಾರಣಕ್ಕೆ ಮುಂದಿನ ಅವಕಾಶ ಕಡಿಮೆ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡಿ ಅವರ ಮಗ ಡಾಕ್ಟರ್ ಯತೀಂದ್ರ ಅವರಿಗೆ ಯಾವ್ದಾದ್ರು ಒಂದು ಪವರ್ಫುಲ್ ಪೋಸ್ಟ್ ಅನ್ನ ಕೊಟ್ಟು ಹೋಗಬಹುದು. ಸಂಘರ್ಷ ಆದ್ರೆ ಮಾತ್ರ ಖಂಡಿತವಾಗ್ಲು, ಯಾಕೆಂದ್ರೆ ಈಗಿನ ಸಂದರ್ಭದಲ್ಲಿ ವಿರೋಧ ಪಕ್ಷ ಕೂಡ ಇದರ ಅಡ್ವಾಂಟೇಜ್ ತಗೊಳ್ಳೋ ಸ್ಥಿತಿಯಲ್ಲಿಲ್ಲ. ಯಾಕೆಂದ್ರೆ ಅವ್ರಿಗಿರುವ ಸಂಖ್ಯೆ ಕಡಿಮೆ, ಅದನ್ನು jds ಅನ್ನು ಕೂಡ ಜೊತೆಯಲ್ಲಿ ಸೇರಿಸಬೇಕು. ಇನ್ನೊಂದು ಇರುವುದು ಇನ್ನೊಂದು ಸುಮಾರು ಎರಡು ಎರಡೂವರೆ ವರ್ಷ. ಈಗ ನಾವು ಮತ್ತೆ ಆಡಳಿತ ಪಕ್ಷವಾಗಿ ಇವ್ರು ವಿರೋಧ ಪಕ್ಷ ಆಗೋದು ಬೇಕಾಗಿಲ್ಲ. ಈಗ ಇಲ್ಲ ಮರು ಚುನಾವಣೆ ಹೋಗಬೇಕು, ಇಲ್ಲ ಇನ್ನೊಂದೆರಡು ವರ್ಷ ಹೀಗೆ ಮಾಡಿ ನೆಕ್ಸ್ಟ್ ನಾವೇ ಸಂಪೂರ್ಣ ಅಧಿಕಾರ ಬರ್ತೀವಿ ಅಂತ ಇರೋದ್ರಿಂದ ಬಹುತೇಕ ಸಿದ್ದರಾಮಯ್ಯನವರು ಏಪ್ರಿಲ್ ಮೇ ಅಲ್ಲಿ ಚುನಾವಣೆ ಅಧಿಕಾರ ಹಸ್ತಾಂತರ ಮಾಡಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಇನ್ನೊಂದಷ್ಟು ಬೇರೆ ಬೇರೆ ಕೆ ಪಿ ಸಿ ಸಿ ಮತ್ತು ಅಧಿಕಾರ ಆ ಹಸ್ತಾಂತರ ಆಗಬಹುದು ಅಧಿಕಾರದ ಇದು ಅಂತೇಳಿ ಅನ್ಸುತ್ತೆ. ಬಟ್ ಇದೆಲ್ಲವೂ ಮತ್ತೆ ನಮಗೆ ಇರುವ ರಾಜಕೀಯ ಅನುಭವದ ಒಂದು ಅನಿಸಿಕೆಗಳು ಮತ್ತು ಊಹೆಗಳು, ಅಂದಾಜುಗಳೇ ಹೊರತುನು ಖಚಿತವಾಗಿ ಆ ವ್ಯಕ್ತಿಗಳಿಗೆ ಗೊತ್ತಿರಲಿಲ್ಲ. ಯಾಕೆಂದ್ರೆ ಹೈಕಮಾಂಡ್ ಹತ್ರ ಹೋಗಿ ಕೂತ್ಕೊಂಡು ಏನೆಲ್ಲ ಬಾರ್ಗೇನ್ ಆಗುತ್ತೆ, ಆ ಟೈಮಲ್ಲಿ ಅವ್ರ ಮನಸ್ಥಿತಿ ಏನಿರುತ್ತೆ, ಇವೆಲ್ಲವೂ ಕೌಂಟ್ ಆಗುತ್ತೆ. ನೀವು ರಾಜಕೀಯ ಚುನಾವಣೆಯಲ್ಲಿ ಇದೇ ಖಚಿತ ಅಂತೇಳಿ ಯಾರ್ಯಾರು ವಾದ ಮಾಡ್ತಾರಲ್ಲ, ಅದು ಖಂಡಿತವಾಗ್ಲಿ ಈಗಲ್ಲ. ಅವ್ರ ವಾದ ನಿಜ ಆದ್ರೂ ಕೂಡ ಅದು ತುಂಬಾ ಸ್ಪಷ್ಟವಾದ್ದಲ್ಲ, ಹೆಚ್ಚು ಕಡಿಮೆ ಒಂದು ಅಂದಾಜು ಮಾಡಿರ್ತಾರೆ. ಕೆಲವರು ಅಂದಾಜು ನಿಜ ಆಗುತ್ತೆ, ಕೆಲವು ಅಂದಾಜು ಸುಳ್ಳಾಗ್ಬೋದು ಅಥವಾ ತಪ್ಪಾಗ್ಬೋದು. ಆ ಕಾರಣಕ್ಕಾಗಿ PeepalTV ವೀಕ್ಷಕರಿಗೂ ಹೇಳ್ತೀವಿ, ಇದು ನಮ್ಮ ನಮ್ಮ ವಿವೇಚನೆ, ಆ ಮಿತಿಯಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಸಾಧ್ಯತೆಗಳಷ್ಟೇ. ಇದನ್ನ ಮೀರಿ ಇದೇ ಆದ್ರೂ ಕೂಡ ನಾನು ಸಂಪೂರ್ಣ ಖಚಿತವಾಗಿ ಹೇಳಿದ್ದೀನಿ ಅಂತನಲ್ಲ, ನನ್ನದು ಒಂದು ಊಹೆ ಆಗಿರುತ್ತೆ. ಸೊ ಇದು ಇದು ಒಂದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದ ರಾಜ್ಯದ ಹಿತಾಸಕ್ತಿಯಿಂದ ಹೇಳಿದ ವ್ಯಕ್ತಪಡಿಸಿದ ಒಂದು ಅಭಿಪ್ರಾಯ. ನಮಸ್ಕಾರ.